ಶ್ರೀಕ್ಷೇತ್ರ ಅಮ್ಮನಕಟ್ಟೆ ಶಕ್ತಿಪೀಠವಾಗಲಿದೆ. ಮಾಜಿ ಶಾಸಕ ಅಮರೇಗೌಡ ಬಯ್ಯಾಪುರ. ಶ್ರೀ ಕ್ಷೇತ್ರ ತುರಡಗಿ ತಿಬ್ಬಯ್ಯನವರ ಅಮ್ಮನ ಕಟ್ಟೆ ಒಂದೊಂದು ದಿನ ಅತ್ಯಂತ ಶಕ್ತಿಪೀಠವಾಗಲಿದೆ ಎಂದು ಮಾಜಿ ಶಾಸಕ, ಡಿಸಿಸಿ ಅಧ್ಯಕ್ಷ ಅಮರೇಗೌಡ ಬಯ್ಯಾಪುರ ಹೇಳಿದರು. ಅವರು ಆರಾಧನಾ ಮಹೋತ್ಸವ ವೇದಿಕೆಯ ಕಾರ್ಯಕ್ರಮದಲ್ಲಿ ಸನ್ಮಾನಿತಗೊಂಡು ಮಾತನಾಡಿದರು. ವಿಧಾನ ಪರಿಷತ್ ಸದಸ್ಯ ಅಂದಾನಪ್ಪ ಪಾಟೀಲ್, ಗ್ರಾಮ ಪಂಚಾಯತ್ ಅಧ್ಯಕ್ಷ ಇತರರು ಉಪಸ್ಥಿತರಿದ್ದರು.
ಅಮ್ಮನವರ ಪಾದಗಳಿಗೆ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ ಮತ್ತು ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡು ಪೂಜಾಕಾರ್ಯಗಳನ್ನು ಮಾಡ್ತಕ್ಕಂಥ ಕಣ್ವ ಮಠದ ಪೂಜ್ಯರಲ್ಲಿ ಕೂಡ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗುರು ಹಿರಿಯರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಸಮಾಜದ ಬಂಧುಗಳೇ, ಹಿರಿಯರೇ, ಯುವಕ ಮಿತ್ರರೇ, ತಾಯಂದಿರೇ, ಇವತ್ತು ತಾವೆಲ್ಲ ವರ್ಷಕ್ಕೊಂದು ಸಾರಿ ಅಮ್ಮನ ನೆನವನ್ನು ಮಾಡಿಕೊಂಡು ಅಮ್ಮನ ಸನ್ನಿಧಾನದಲ್ಲಿ ರಾತ್ರಿಯೆಲ್ಲ ಜಾಗರಣೆ ಮಾಡಿ, ಭಜನೆ ಮಾಡಿ, ಭಕ್ತಿಯನ್ನು ಇರ್ತಕ್ಕಂಥ ತಾವುಗಳು ಅಮ್ಮನ ಆಶೀರ್ವಾದದಿಂದ ಎಲ್ಲೆಲ್ಲೋ ಇದ್ದು ಎಲ್ಲ ರೀತಿಯ ಅನುಕೂಲತೆಗಳನ್ನು ಪಡೆದಿರ್ತಕ್ಕಂಥ ಬಂಧುಗಳು ಇವತ್ತು ಹೈದರಾಬಾದು, ಬೆಂಗಳೂರು, ಪುನಾ ಈ ರೀತಿ ದೊಡ್ಡ ದೊಡ್ಡ ಶಹರಗಳಲ್ಲಿ ಇದ್ದು ತಮ್ಮ ಬದುಕನ್ನು ಕಟ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ತಾಯಿಯ ನೆನಪನ್ನು ಮಾಡಿಕೊಂಡು ಇವತ್ತು ತಾವು ಈ ಭಾಗಕ್ಕೆ ಬಂದು ತಮ್ಮ ಸಮಾಜದ ಮತ್ತು ತಮ್ಮ ಮುಂದಿನ ಪೀಳಿಗೆಗೆ ಒಂದು ಸಂಸ್ಕಾರವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದೀರಿ. ಇದು ಬಹಳ ಸೂಕ್ತವಾದಂಥ ಕೆಲಸ. ಯಾಕೆಂದ್ರೆ ಇವತ್ತಿನ ಪೀಳಿಗೆ ಬೇರೆ ಬೇರೆ ಕಡೆ ಹೋಗ್ತಕ್ಕಂಥ ಒಂದು ವ್ಯವಸ್ಥೆ ಕೂಡ ಆಗ್ತಾ ಇದೆ. ಎಲ್ಲ ಸಮಾಜದಲ್ಲೂ ಕೂಡ ಆ ರೀತಿ ಆಗ್ತಾ ಇದೆ. ಅದಕ್ಕೆ ನಮ್ಮ ಯುವ ಪೀಳಿಗೆ, ನಮ್ಮ ಮಕ್ಕಳು ಸರಿಯಾದಂಥ ಮಾರ್ಗದಲ್ಲಿ ಹೋಗಿ ಧರ್ಮದ ಬಗ್ಗೆ ಕಾಳಜಿ ಇರ್ತಕ್ಕಂಥ ರೀತಿಯಲ್ಲಿ ನಡ್ಕೊಳ್ಬೇಕು. ಧರ್ಮ ಇದ್ದರೆ ನಾವು ಬದುಕ್ತೀವಿ. ಧರ್ಮ ಇದ್ದಿದ್ರೆ ನಾವು ಯಾರೂ ಕೂಡ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಧರ್ಮದಿಂದಲೇ ನಾವು ಎಲ್ಲ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು. ಅಮ್ಮ ಅನೇಕ ಬಾರಿ ತಿರುಪತಿ ತಿರುಮಪ್ಪನವರಿಗೆ ಪಾದಯಾತ್ರೆಯ ಮೂಲಕ ಹೋಗಿ ದರ್ಶನವನ್ನು ಪಡೆದು ಇವತ್ತು ಈ ಒಂದು ಆರಾಧ್ಯವಾದ ಸ್ಥಳವನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಅವರು ಪಟ್ಟ ಕಷ್ಟ ನಿಜವಾಗ್ಲೂ ಆ ಭಗವಂತನಿಗೆ ಪ್ರೀತಿಯಾಗಿ ನಾನೇ ಇಲ್ಲಿ ಬಂದು ನೆಲೆಸ್ತೀನಿ ಅನ್ನುವ ಮಾತನ್ನ ಹೇಳಿರ್ತಕ್ಕಂಥದ್ದು ನೋಡಿದಾಗ ನಿಜವಾಗಲೂ ಆ ಅಮ್ಮನ ಆಶೀರ್ವಾದ ಸದಾ ನಮ್ಮ ನಿಮ್ಮೆಲ್ಲರ ಮೇಲಿರಲಿ. ಆ ಅಮ್ಮನ ಕೃಪೆಯಿಂದ ನಮ್ಮೆಲ್ಲರ ಜೀವನ ಪಾವನ ಆಗಲಿ ಅಂತ ಹೇಳಿ, ಇನ್ನೂ ಈ ಭಾಗದಲ್ಲಿ ಅಥವಾ ಈ ಕ್ಷೇತ್ರದಲ್ಲಿ ಏನಾದರೂ ಸೇವೆ ಇದ್ದರೆ ನಾನು ಅಮ್ಮನ ಆಶೀರ್ವಾದದಿಂದ ಆ ಸೇವೆಯನ್ನು ಸಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ. ಅದಕ್ಕಾಗಿ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಾಗ ಗುರುಗಳು ಆಶೀರ್ವಾದ ಮಾಡುವುದರ ಜೊತೆಗೆ ತಮ್ಮೆಲ್ಲರ ಪರವಾಗಿ ಇಲ್ಲಿ ನನಗೆ ಶಾಲು ಹೊದಿಸಿ ಸನ್ಮಾನಿಸಿ ಗೌರವಿಸಿದ್ದಕ್ಕಾಗಿ ನಮ್ಮ ಕ್ಷೇತ್ರದ ಜನತೆಯ ಪರವಾಗಿ ತಮ್ಮ ಸಮಾಜದ ಎಲ್ಲ ಗುರು ಹಿರಿಯರಿಗೆ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ವಂದನೆಗಳು.